ಕಲ್ಚರ್ ಚೆನ್ನಾಗಿ ಬಂದಿದೆ ಸರ್ ಅದು ಅಲ್ವಾ?
ಹೌದಾ?
ಆ ಸ್ಮೆಲ್ ನೋಡಿದ್ರೆ ಗೊತ್ತಾಯ್ತು
ಈಗಾಗಲೇ ನೋಡಿದ್ರಲ್ಲ, ಕೋಸ್ ಬೆಳೆದಿದ್ರು ಇವರು ದೇವರಾಜ ಅಂತೇಳಿ. ಇದೇ ಗೋಕೃಪಾಮೃತ ಜಲ ಬಳಸ್ಕೊಂಡು ಅವರು ಕೋಸ್ನ ಬೆಳೆದಿದ್ರು. ಈಗ ಇವರು ಶುಂಠಿ ಕೂಡ, ನಾವೇನು ಅನ್ಕೊಂಡಿರ್ತೀವಲ್ಲ, ಶುಂಠಿಗೆ ಅತಿ ಹೆಚ್ಚು ಸಿಂಪಡಣೆ ಮಾಡ್ತಾರೆ. ಈ ದ್ರಾಕ್ಷಿ, ಶುಂಠಿ, ಕೋಸು ಇದಕ್ಕೆಲ್ಲ ತುಂಬಾ ಔಷಧಿಗಳು ಬೇಕಾಗತ್ತೆ. ಇದಕ್ಕೆ ಯಾವುದೇ ರೀತಿ ಟ್ರೀಟ್ಮೆಂಟ್ ಮಾಡಿಲ್ಲ ಅವರು. ಈಗ ಬಿತ್ತನೆ ಮಾಡ್ತಾ ಇದ್ದಾರೆ ಅವರು. ಅದು ತೋರಿಸಿ ಬನ್ನಿ ಹೆಂಗ್ ಮಾಡ್ತಾ ಇದ್ದಾರೆ ಅಂದ್ಬಿಟ್ಟು. ಈ ಬಿತ್ತನೆ ಮಾಡೋದಕ್ಕೂ ಅವರು ಏನ್ ಮಾಡ್ತಾ ಇದ್ದಾರೆ ಅಂತಂದ್ರೆ ಈ ಗೋಕೃಪಾಮೃತ ಜಲ ಬಳಸ್ಕೊಂಡು ಇಲ್ಲಿದೆ ನೋಡಿ, ತೋರಿಸಿ ಇಲ್ಲಿ, ಇದನ್ನ ಹಚ್ತಾ ಇದ್ದಾರೆ ಇದರಲ್ಲಿ. ನಾನು ತೋರಿಸಿ ಹೆಂಗ್ ಮಾಡ್ತಾ ಇದ್ದೀರಾ ನೀವು ಅಂತ.
ಸರ್. ಇದನ್ನು ಮುರಿದು ಇದ್ರೊಳಗಡೆ ಶುಂಠಿ ಇದೆ ಸರ್.
ಹ್ಮ್ ಹ್ಮ್ ಒಳಗೆ ಹಾಕಿದ್ದೀರಾ ಆಲ್ರೆಡಿ.
ನೋಡಿ ಇದು
ಹಾಂ, ಉನಿ ಹಾಕ್ತಾ ಇದ್ದೀರಾ.
ನೋಡಿ ಎಲ್ಲ ಇದೆ, ಉನಿ ಹಾಕಿತಾ ಇದ್ದೀವಿ ಇದಕ್ಕೆ.
ಸ್ವಲ್ಪ ಹೊತ್ತು, ಇದು ಸ್ವಲ್ಪ ಹೊತ್ತು ನೆನೆಸ್ಬಿಟ್ಟು ನೀವು.
ಸ್ವಲ್ಪ ಹೊತ್ತು ನೆನೆಸ್ಬಿಟ್ಟು ಮಾಮೂಲಿ ಏನು ಇದ್ರದ ಯಾಕಲೆಕ್ಸು ಮತ್ತು ಇದೆಲ್ಲ ಬಳಸ್ತೀವಿ, ಅದ್ರ ಬದಲಾಗೆ ಇದನ್ನೇ ಗೋಕೃಪಾಮೃತ ಹಾಕ್ಬಿಟ್ಟು ಈ ಶುಂಠಿ ಒಳಗಡೆಗೆ ಹಾಕ್ಬಿಡ್ತಾ ಇದ್ದೀವಿ.
ಹ್ಮ್ ಹಾಂ ಹ್ಮ್ ಹ್ಮ್ ಹಚ್ಬಿಟ್ಟಿದ್ದೀರಲ್ಲ.
ಹಿಂಗೆ ಹಾಕ್ಬಿಟ್ಟು ಎಜಿತಾ ಇದ್ದೀವಿ ಇದು ಪೂರ್ತಿ
ಹ್ಮ್ ಹ್ಮ್
ಈ ರೀತಿಯ.
ಹ್ಮ್
ಇದರಲ್ಲಿ ಒಂದು 15 ನಿಮಿಷ ಇದ್ದಿದ್ದ ಪುನಃ ಎತ್ಕೊಂಡು ಇದಕ್ಕೆ ಹಾಕ್ಕೊಳೋದು, ಇದಕ್ಕೆ ಹಾಕ್ಕೊಂಡು ನಾಟಿ.
ಹ್ಮ್ ಹ್ಮ್ ಬನ್ನಿ ನೋಡೋಣ ಹೆಂಗೆ ಮಾಡ್ತಾ ಇದ್ದಾರೆ, ಬನ್ನಿ ತೋರ್ಸೋಣ ಹೆಂಗೆ ಮಾಡ್ತಾ ಇದ್ದಾರೆ. ಬೆಡ್ ಮಾಡಿ ಅದು ಗುಣಿ ಹೊಡೆದು ಏನು ಮಾಡ್ತಾ ಇಲ್ಲ, ತುಂಬಾ ಕಡಿಮೆ ಖರ್ಚಲ್ಲಿ ಒಂದು ಬರೀ ನೇಗಿಲು ಹೊಡ್ಕೊಂಡು ಮಾಡಿದ್ದಾರೆ. ನೋಡೋಣ ಬನ್ನಿ ಯಾವ ಥರ ಮಾಡ್ತಾ ಇದ್ದಾರೆ.
ಈಗ ಅಲ್ಲಿ ಎಜ್ಜಿದಂಥ ಶುಂಠಿ ನಾವು ಅಲ್ಲಿಂದ ಒಂದು ಜಲ
ಹಾಂ, ಗೋಕೃಪಾಮೃತ ಜಲದಲ್ಲಿ ಒಂದು 15 ನಿಮಿಷ ಅಜ್ಜಿ ಇದನ್ನ ಟ್ರೀಟ್ಮೆಂಟ್ ಮಾಡಿದ್ದಾರೆ. ಇದಕ್ಕೆ ಚೆನ್ನಾಗಿ ಅಜ್ಜಿದ್ದಾರೆ.
ಟ್ರೀಟ್ಮೆಂಟ್ ಕೊಟ್ಟಿದ್ದೀವಿ.
ಹ್ಮ್
ಎಜ್ಬಿಟ್ಟು ಮತ್ತೆ ಇದನ್ನ ಏನು ಅಲ್ಲಿ ನಾವು ಮೊಳಕೆ ಕೊಡೋಕ್ಕೇನು ಹಾಕಿಲ್ಲ, ಡೈರೆಕ್ಟಾಗಿ ಭೂಮಿಗೆ ಹಾಕ್ತಾಯಿದ್ದೀವಿ.
ಹ್ಮ್ ಹ್ಮ್
ಭೂಮಿಗೆ ಹಾಕ್ಬಿಟ್ಟು ಇದು ನೇಗಿಲಲ್ಲಿ ಲೈನ್ ಮಾಡಿದ್ದೀವಿ.
ಇದರಲ್ಲೂ ಒಂದು ವಿಶೇಷ ತೋರ್ಸಮ್ಮ ಇದನ್ನ ಒಂದ್ಸರಿ.
ಇದರಲ್ಲಿ ವಿಶೇಷ ಏನಪ್ಪ ಅಂತಂದರೆ, ಮೇಲ್ಗಡೆ ಗುಳಿ ಹೊಡೆದು ಮೇಲ್ಗಡೆ ಹಳ ಇದೆ ಜಾಸ್ತಿ ಸಿಕ್ಕಲ್ಲ ಅಂದ್ಬಿಟ್ಟು ನೇಗಿಲನ್ನೇ ಹರೆ ಹಂಗೆ ಮಾಡಿದ್ದೀವಿ ನಾವು.
ಹ್ಮ್ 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 ಹ್ಮ್
ಅದು ಹರೆ ಮಾಡಿದ್ರೆ ಇಲ್ಲಿ ನಮ್ಗೆ ಎಷ್ಟು ಬರ್ತದೆ ಅಂತಂದರೆ, ಇದು ಇಲ್ಲಿ ನೋಡಿ, ಇದು ನಮಗೆ 4 ಇಂಚು ಬರುವುದಿದು.
ಹ್ಮ್ ಹ್ಮ್ ಹ್ಮ್
4 ಇಂಚು ಮಾಡಿ ಇದನ್ನು ಈಗ ಈ ರೀತಿ ಮುಚ್ಚಿದ್ರೆ, ಹೀಗೆ ಈ ರೀತಿ ಮುಚ್ಚಿದ್ರೆ ನಮಗೆ ಶುಂಠಿನೂ ಸೇಫ್ ಆಯ್ತದೆ, ಮತ್ತು ಕ್ಲೀನಾಗಿ ಇದು ಮುಚ್ಕೋತದೆ.
ಹ್ಮ್ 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 ಮುಚ್ಕೋತದೆ.
ಮತ್ತು ಇದಕ್ಕೆ ನೀರಿನ ಅವಶ್ಯಕತೆ ಸ್ವಲ್ಪ ಕಡಿಮೆ ಇದ್ರೂ ಭೂಮಿ ಹಸಿಗೆ ಸ್ವಲ್ಪ ಇರ್ತದೆ.
ಹ್ಮ್ ಹೌದು ಹೌದು,
ಇದು ಮೇಲ್ಗಡೆ ಆಗ್ಬಿಟ್ಟಾಗ ಏನಾಯ್ತದೆ ಅಂತಂದರೆ, ಓವರ್ ಆಫ್ ಹೀಟ್ ಆದರೆ ನೀರು ಹೊಡೆದು ಲೇಟ್ ಆಯಿತು ಅಂದರೆ ಆ ಭೂಮಿ ಮಣ್ಣಿಗೂ ಮತ್ತು ಶುಂಠಿಗೂ ಇದಾಗಿ ನೀರು ಅರ್ಧಂಬರ್ಧ ಆಗಿ ಬ್ಲಾಸ್ಟ್ ಆಗೋದು ಸಾಧ್ಯತೆ ಇರ್ತದೆ.
ಶುಂಠಿ ಒಡೆದೋಗ್ಬಿಡ್ತದೆ, ಅದೇ ಜಾಸ್ತಿ ಇರ್ತದೆ. ಇದು ತುಂಬಾ ಸುಲಭ.
ಅಂದ್ಬಿಟ್ಟು ನಾವು
ಆಮೇಲೆ ಈಗ ಕೆಲಸ ಕಡಿಮೆ ಅಲ್ವಾ? ಈಗ ಬೆಡ್ ಮಾಡ್ಕೊಂಡು ನಿಮಗೆ ಅದೆಲ್ಲ ಕಷ್ಟ ಅಲ್ವಾ?
ಗುಳಿ ಹೊಡಿಬೇಕು ಸರ್, ಇದಕ್ಕೆ ಗುಳಿ ಹೊಡಿಬೇಕು.
ಗುಳಿ ಹೊಡಿಬೇಕು, ಎಲ್ಲ ಖರ್ಚು ಜಾಸ್ತಿ.
ಇದು ನಾವು ಗುಳಿ ಏನು ಹೊಡಿತಾ ಇಲ್ಲ ಇದಕ್ಕೆ.
ಈಗ ನೀವು ಬೆಡ್ ಕೂಡ ಏನು ಮಾಡಿಲ್ಲ, ಸುಮ್ಮನೆ ಸಾಲು ಹೊಡ್ಕೊಂಡಿರೋದಲ್ವಾ?
ಹಾಂ, ಸಾಲು ಹೊಡ್ಕೊಂಡಿರೋದು ಅಷ್ಟೇ.
ಸಾಲು ಹೊಡ್ಕೊಂಡಿರೋದು. ಆಮೇಲೆ ಇನ್ನೊಂದು ಅಡ್ವಾಂಟೇಜ್ ಏನಂದ್ರೆ, ಇದು ಎಲ್ರಿಗೂ ಆಗಲ್ಲ, ನಮ್ಮ ಹೊಗೆ ಸೊಪ್ಪು ಭಾಗದ ರೈತರು ಇದನ್ನ ನೋಡ್ಬೋದು, ಗಮನಿಸ್ಬೋದು. ಇಲ್ಲಿ ತೋರಿಸ್ತಾ ಅವಾಗಲೇ ನಮಗೆ ಇದನ್ನ ಮಣ್ಣು ಮುಚ್ಚಿದ ಮೇಲೆ ಇವ್ರು ಏನು ಮಾಡ್ತಾವ್ರೆ ನೋಡಿ, ಇಲ್ಲಿ ಮಣ್ಣು ಮುಚ್ತಾ ಇದ್ದಾರೆ.
ಕೊಡಿ ಸರ್.
ಮಣ್ಣು ಮುಚ್ಚಿಬಿಟ್ಟು
ಇದು ನೋಡಿ, ಈ ರೀತಿ ನಾವು ಮಣ್ಣು ಮುಚ್ಚಿಬಿಟ್ಟಿರ್ತೀವಿ. ಇದ ಎಷ್ಟು ಮಣ್ಣು ಮುಚ್ಚಿರ್ತೀವಿ ಸರ್, ಇದು
ಹ್ಮ್
ಮಣ್ಣು ಮುಚ್ಚಿರ್ತೀವಿ.
ಹ್ಮ್
ಮಣ್ಣು ಮುಚ್ಚಾದ್ಮೇಲೆ ಇದೇನು ಮಾಡ್ತೀವಿ, ಒಂದು ಮಠ ಮಾಡಿರ್ತೀವಿ.
ಮಟ್ಟ ಮಾಡ್ತಾ ಇದ್ದಾರೆ. ಮಟ್ಟ ಮಾಡಿ ಏನ್ ಮಾಡ್ತಾ ಇದ್ದಾರೆ ಅಂದ್ರೆ ಇದ್ರ ಮೇಲೆ ಹೊಗೆ ಸೊಪ್ಪಿನ ಬೀಜ ಹಾಕ್ತಾ ಇದ್ದಾರೆ. ಸಸಿ ಮಡಿ ಅಂತ ಏನ್ ಹೇಳ್ತೀವಿ ನಾವು, ರೈಸ್ಡ್ ಬೆಡ್ ಮಾಡ್ದಂಗೂ ಆಯ್ತು, ಒಳಗಡೆ ಶುಂಠಿ ಆಯ್ತು, ಅದ್ರ ಮೇಲ್ಗಡೆ ಹೊಗೆ ಸೊಪ್ಪು ಬೀಜ ಆಯ್ತು.
ಇದು ಹೆಚ್ಚು ಕಮ್ಮಿ ನಮಗೆ ಒಂದು 40 ದಿವಸಕ್ಕೆಲ್ಲ ಕ್ಲೋಸ್ ಆಯ್ತು ಇದು.
ಹೌದು, ಯಾಕಂದ್ರೆ ಸಸಿ ನೀವು ಅದನ್ನ ಮುಚ್ಚಿದ ಮೇಲೆ ಮತ್ತೆ ಸಸಿ ಬೀಜ ಹಾಕಿದ್ಮೇಲೆ ಅದ್ಮೇಲೆ ಹುಲ್ಲು ಮಲ್ಚಿಂಗ್ ಮಾಡ್ತಾರೆ.
ಸೊಸಿ ಟ್ರೈಗೆ ಎತ್ಕೋತೀವಿ. ಹಾಂ, ಮಲ್ಚಿಂಗ್ ಹಾಕಿ.
ಮಲ್ಚಿಂಗ್ ಮಾಡಾದ್ಮೇಲೆ ಅದನ್ನ ಮೊಳಕೆ ಬರುತ್ತೆ 3-4 ದಿನಕ್ಕೆ, ಒಂದು 5-6 ದಿನಕ್ಕೆ ಬರುತ್ತಲ್ವಾ, 5 ದಿನ ಮೊಳಕೆ ಕಾಣಿಸುತ್ತೆ.
ಹಾಂ,
ಆಮೇಲೆ ಹುಲ್ಲು ತೆಗಿತಾರೆ. ಅದಾದ್ಮೇಲೆ ನಮಗೆ ಒಂದು 1 ರೂಪಾಯಿ ಕಾಯಿನ್ ಅಗಲ ಸೈಜು ಗಿಡ ಬರಬೇಕದು, ಅದ್ರ ಎಲೆಗಳು. ಆವಾಗ ಕಿತ್ಬಿಟ್ಟು ಟ್ರೇ ಮಾಡ್ತಾರೆ. ಸೊ ಟ್ರೇ ಮಾಡೋದ್ರಿಂದ ಈಗ ಇಲ್ಲಿಗೆ 1-1.5 ತಿಂಗಳಲ್ಲಿ ಕೆಲಸ ಮುಗೀತು. ಹೊಗೆ ಸೊಪ್ಪಿಂದು ತೀರೋಗ್ಬಿಡ್ತದೆ.
ನಮಗೆ 40 ದಿವಸದೊಳಗೆ ಕೆಲಸ ತೀರೈತೆ ಸರ್. ಇದು
40 ಡೇಸಲ್ಲಿ ಹೊಗೆ ಸೊಪ್ಪಿನ ಕೆಲಸ ಮುಗ್ದೋಗ್ಬಿಡುತ್ತೆ. ಅದಾದ ನಂತರ ಶುಂಠಿ ಒಂದೊಂದೇ ಒಂದೊಂದೇ ಮೊಳಕೆ ಬರೋಕ್ಕೆ ಶುರುವಾಗ್ಬಿಡುತ್ತೆ ಅಷ್ಟೊತ್ತಿಗೆ.
ಮೊಳಕೆ ಬರ್ತದೆ, ಬಂದಿರ್ತದೆ,
ಸೊ ನಿಮ್ಗೆ ಆ ಶುಂಠಿಗೆ 40 ಡೇಸ್ದು ಸುಮ್ಮನೆ ನೀರು ಹೊಡೆಯೋ ಬದಲು, ಸುಮ್ಮನೆ ಕಳೆ ಕೀಳೋ ಬದಲು ಒಂದು ಹೊಗೆ ಸೊಪ್ಪು ಬಂದಂಗಾಯ್ತು.
ಬಂದಂಗಾಯಿತು. ಮತ್ತು ಸೊಸಿನೂ ನಮಗೆ ಕ್ಲೀನಾಗಿ ಯಾವುದೇ ರೀತಿ ರೋಗ ಇಲ್ದಂಗೆ ಸಿಗ್ತಾ ಇರ್ತದೆ.
ನಮ್ಗೆ ಇದು ರೋಗ ಸಿಗ್ತಾ ಇರ್ತದೆ,
ಮತ್ತು ಶುಂಠಿಗೂ ಯಾವುದೇ ರೋಗ ಬರ್ದಂಗೆ ಅದು ಇದೇ ಇರ್ತದೆ. ಈ ಸರಿ ನಾವು ಹೊಗೆ ಸೊಪ್ಪನ್ನೇ ಗೋಕೃಪಾಮೃತ ಜಲದಿಂದಲೇ ಮಾಡಬೇಕು ಅಂತ ಐಡಿಯಾ ಇದೆ, ನೋಡೋದ ಸರ್.
ಒಳಗೆ ಇರ್ತದೆ. ಮಾಡಬೇಕು ಅಂತ ಅನ್ಕೊಂಡಿದ್ದೀರಾ, ಒಳ್ಳೆ ಕೆಲಸ ಮಾಡಿ, ತುಂಬ ಒಳ್ಳೆಯದು.
ಈಗ ಸೊಸಿ ಮಡಿಗೆಲ್ಲ ನಾವು ಯಾವುದೇ ರೀತಿಯ ಕೆಮಿಕಲ್ ಹಾಕ್ತಾಯಿಲ್ಲ.
ಹ್ಞೂ ಹ್ಞೂ
ಬಾವಿಸ್ಟಿನಾಲಿ ಮತ್ತು ಇದು ಯಾವುದು
ರೆಡಮಿಲ್ಲು.
ರೆಡೋಮಿಲಲ್ಲಿ ಅದು ಬಳಸ್ತಿಲ್ಲ.
ಹ್ಞೂ ಹ್ಞೂ
ಈಗ ಅದಾಯ್ತು, ನೀವು ಡ್ರಮ್ಮಲ್ಲಿ ನೋಡಿದ್ರಲ್ಲ, ಅದನ್ನ ತಗೊಂಬಂದು ಅದನ್ನೇ ಇದರಲ್ಲಿ ಈಗ 5 ಕ್ಯಾನ್ ಅದಕ್ಕೆ ಹಾಕ್ತೀವಿ ಮೇಲ್ಗಡೆ ಹಾಕ್ಬಿಟ್ಟು ಅದನ್ನೇ ಇದು ಹಾಕ್ತೀವಿ ಈಗ.
ಹೌದು, ಅದನ್ನೇ ಹಾಕ್ಬೋದು ನೀವು. ಹ್ಞೂ, ಹಾಕ್ಬೋದು ಹಾಕ್ಬೋದು ಹಾಕ್ಬೋದು. ಹ್ಞೂ, ತುಂಬ ಖುಷಿ ಆಯ್ತು ನನಗೆ ಮಾಡಿ, ಭಾರಿ ತುಂಬ ಖುಷಿ ಆಯಿತು ನಮಗೆ. ಈ ಥರ ಮುಂದುವರಿಸಿ ನೀವು. ಬೇರೆ ರೈತರು ಕೂಡ ಇದನ್ನು ನೋಡಿಕೊಂಡು ಮಾಡ್ಬೋದು ಅನ್ಸುತ್ತೆ. ಮನೆ ಮಟ್ಟಕ್ಕಾದ್ರೂ ಶುಂಠಿನ ಖಂಡಿತವಾಗ್ಲೂ ಈ ಥರ ಬೆಳಿಬೋದು, ಆಯ್ತಾ?
ಈಗ ಇಲ್ಲಿರೋಂಥ ನೋಡಿ, ಆ ಮಾವಿನ ಗಿಡಕ್ಕೆಲ್ಲ ಹಾಕಿದ್ದೀವಿ, ತೆಂಗಿನ ಸೊಸಿಗೆಲ್ಲ ಹಾಕಿದ್ದೀವಿ.
ತುಂಬ ಸುಲಭವಾಗಿ ಅಥವಾ ಕಮರ್ಷಿಯಲ್ ಆಗು ಮಾಡ್ಬೋದು. ಹ್ಞೂ ಹ್ಞೂ
ಈ ತೆಂಗಿನ ಸೊಸಿ ಎಲ್ಲ ಇಲ್ಲಿ ಇದಾಯ್ತವೆ ಎಲ್ಲಕ್ಕೂ.
ಹ್ಞೂ
ಈಗ ಎಲ್ಲಕ್ಕೂ ಈಗ ಹೆಚ್ಚು ಕಮ್ಮಿ 10-10 ಲೀಟ್ರ್ ಹಾಕಿದ್ವಿ ಈಗ. ಓಕೆ
ಹಾಂ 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 ತುಂಬ ಖುಷಿ ಆಯ್ತಣ್ಣ, ಒಳ್ಳೇದಾಯಿತು, ಒಳ್ಳೇದಾಗಲಿ ನಿಮಗೆ, ಚೆನ್ನಾಗಾಗಲಿ.
ಸರಿ ಸರ್.
ಇನ್ನೊಂದು ಸರಿ ಈ ಶುಂಠಿ ವಿಡಿಯೋ ನೋಡ್ಬೇಕಾದ್ರೆ ಯಾರಾದರೂ ಬೇಕಾದ್ರೆ ನಿಮ್ಗೆ ಸಂಪರ್ಕ ಮಾಡಬೇಕು ಅಂದರೆ ಒಂದು ನಂಬರ್ ಏನಾದ್ರು ಹೇಳ್ಬೋದಾ ನೀವು?
ನಂಬರು 97
ಇದು ಕಗ್ಗುಂಡಿ ಗ್ರಾಮ, ಪಿರಿಯಾಪಟ್ಟಣ ತಾಲೂಕು, ಮೈಸೂರು ಜಿಲ್ಲೆ.
9743250799 ನಮ್ಮ ಮೊಬೈಲ್ ನಂಬರ್.